ಧಿಕ್ಕಾರ, ಧಿಕ್ಕಾರ! ಬಂಧಿಸಿ, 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 ಬಂಧಿಸಿ! ರಾಮಗಿರಿ ಸ್ವಾಮಿಗೆ ಧಿಕ್ಕಾರ, ಧಿಕ್ಕಾರ! ಬಂಧಿಸಿ, ಬಂಧಿಸಿ!
ನೀವೀಗ ನೋಡ್ತಾ ಇದ್ದೀರಾ SMART NEWS KANNADA channel. ನಾನು ಸಲ್ಮಾ ಮೊಹಿಬುಲ್ಲಾ. ವೀಕ್ಷಕರೇ, ಇಂದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಬಾಣಾವರ ಗ್ರಾಮದ ಬಳಿ ಮುಸ್ಲಿಂ ಸಮುದಾಯದ ಗುರುಗಳು ಆದ ಮೊಹಮ್ಮದ್ ಸಲ್ಲಲ್ಲಾಹು ವಲೈಹಿ ವಸಲ್ಲಂ ರವರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನು ಆಡಿರುವ ಮಹಾರಾಷ್ಟ್ರದ ಮಹಾರಾಜರು ಸ್ವಾಮಿಯವರ ವಿರುದ್ಧ ಬಾಣಾವರದ ಮುಸ್ಲಿಂ ಸಮುದಾಯದ ಮಹಾರಾಜರ ವಿರುದ್ಧ ಪ್ರತಿಭಟನೆ ಮಾಡುವುದರ ಮೂಲಕ ನಾಡ ಕಚೇರಿಯ ಎದುರಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು.